ಪುಟ್ಟಗುರುಡನ ಕೈಯ ಹಿಗಿ ಹಿಡಿದು ನಡೆಸುವಂತೆ ಅಂತ ಬಸವಣ್ಣವ್ರದ್ದೊಂದು ಮಾತಿದೆ. ಹಾಗೆಯೇ ನಾನೀಗ ಎತ್ತಿಕೊಂಡವರ ಕೈಕೂಸಾಗಿದ್ದೇನೆ. ಹಾಗಾಗಿ ಯಾರು ಕರೆದ್ರೆ ಅಲ್ಲಿಗೆ ಸುಮ್ಮನೆ ಹೋಗ್ತೇನೆ, ಬರ್ತೇನೆ. ಅನೇಕ ಸಾರಿ ಯಾಕೆ ಕರೀತಾರೆ ಅಂತ ಅನ್ನೋದು ಗೊತ್ತಿಲ್ಲದೆ ಹೋಗಿರೋದುಂಟು. ಆದರೆ ಯಾದಗಿರಿಗೆ ಅದು ಗೊತ್ತಾಗೇ ಬಂದಿದ್ದೇನೆ. ನಮ್ಮ ಸಿದ್ದಪ್ಪ ಹೊಟ್ಟಿಯವರು, ನೀವು ಹೇಗೂ ಈ ಈ ಈ ಮಾರ್ಗವಾಗಿ ಬೆಂಗಳೂರಿಗೆ ಹೋಗ್ತೀರಿ, ನಮ್ಮ ಯಾದಗಿರಿಗೂ ಬಂದು ಹೋಗಬೇಕಂದ್ರು. ನಾನು ಸಹಜವಾಗಿ ಆಗಲಿ ಅಂತ ಹೇಳಿ ಹೇಳಿ. ವಿಶೇಷ ಅಂದರೆ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದಾಗ ಮೊದಲು ಅಭಿನಂದಿಸಿದವರು ಯಾದಗಿರಿ ಬಂಧುಗಳು. ಆಗ ಮಹದೇವಪ್ಪನವರು ಇದ್ರು ಅಂತ ಕಾಣ್ತದೆ ಅಧ್ಯಕ್ಷ. ಹಿಂದೆ ಯಾವಾಗಲೂ ಈ ಕಡೆ ಬಂದಾಗ ನಾನು ಒಂದು ಮಾತು ಹೇಳಿದ್ದೆ, ಕಲ್ಯಾಣ ಕರ್ನಾಟಕದ ಬಂಧುಗಳು ಎಲ್ಲಿಗೆ ಯಾವಾಗ ಕರೆದರೂ ನಾನು ಇಲ್ಲ ಎನ್ನುವುದಿಲ್ಲ ಅಂತ ಅವನು ಅಂದುಬಿಟ್ಟಿದ್ದೆ. ಆ ಮಾತಿಗೆ ಕಟ್ಟು ಬಿದ್ದು ಈಗ ನಾನು ಓಡಾಡ್ತಾ ಇದ್ದೇನೆ. ಅನುಭವಿಗಳ ಒಂದು ಮಾತಿದೆ, ನಗುಮುಖ ಇಲ್ಲದವರು ಅಂಗಡಿ ಇಡಬಾರದು, ನಗುಮುಖ ಇಲ್ಲದವರು ಶಿಕ್ಷಕರಾಗಬಾರದು, ನಗುಮುಖ ಇಲ್ಲದವರು ವೈದ್ಯರಾಗಬಾರದು, ನಗುಮುಖ ಇಲ್ಲದವರು ಮಠಾಧೀಶರಾಗಬಾರದು, ನಗುಮುಖ ಇಲ್ಲದವರು ಮಂತ್ರಿಗಳಾಗಬಾರದು, ಹೆಚ್ಚೇನು ನಗುಮುಖ ಇಲ್ಲದವರು ಮನುಷ್ಯರೇ ಆಗಬಾರದು. ಈ ಮಾತುಗಳಿಗೆ ಇನ್ನೊಂದು ಸಾಲು ಸೇರಿಸೋದಾದರೆ ನನ್ನಂಥ ಸೋತವರು ಮಾತಾಡಬಾರದು. ಸಾಮಾನ್ಯವಾಗಿ ಇಲ್ಲಿಯ ಬಂಧುಗಳು, ಇಲ್ಲಿಯ ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಮತ್ತು ಇತರ ಸಾಮಾಜಿಕ ಪ್ರಮುಖರು ಬಂಧುಗಳು ನನ್ನ ಬಗ್ಗೆ ಕಳೆದ ಅನೇಕ ವರ್ಷಗಳಿಂದ ತೋರ್ತಾ ಬಂದಿರುವಂತಹ ಪ್ರೀತಿ ವಿಶ್ವಾಸಗಳಿಗಾಗಿ ಕೃತಜ್ಞತೆ ಅಂತ ಹೇಳಲಿಕ್ಕಾದರೂ ನಾಲ್ಕು ಮಾತು ಆಡಬೇಕಾಗ್ತದೆ. ಸಾಮಾನ್ಯವಾಗಿ ಇಂತಹ ಸಂದರ್ಭಗಳಲ್ಲಿ ಸಂಘಟಕರು ಅಭಿನಂದಿತರನ್ನ ಅಥವಾ ಸನ್ಮಾನಿತರನ್ನ ಹೊಗಳೋದು, ಆ ಅಭಿನಂದಿತರು ಸಂಘಟಕರಿಗೆ ಕೃತಜ್ಞತೆ ಸಲ್ಲಿಸೋದು ಶಿಷ್ಟಾಚಾರ, ಇದು ರೂಢಿಯ ಪದ್ಧತಿ. ಈ ಸಂದರ್ಭದಲ್ಲಿ ಮಾತನಾಡಿದಂಥ ನನ್ನ ಆತ್ಮೀಯರಿಬ್ಬರು ಬಹುಶಃ ನನ್ನಲ್ಲಿ ಇಲ್ಲದೇ ಇರುವಂಥ ಗುಣಗಳನ್ನೆಲ್ಲ ನನ್ನ ಮೇಲೆ ಆರೋಪಿಸಿ ಹೇಳಿರಬೇಕು ಅಂತ ಕಾಣ್ತದೆ.
ಆದರೆ ಒಂದೆರಡು ಶಬ್ದ ನನಗೆ ಸ್ವಲ್ಪ ಕೇಳ್ತು, ಹಿರಿಯ ಚೇತನ ಅನ್ನೋ ಒಂದು ಮಾತು. ಹಿರಿಯ ಚೇತನ ಇಲ್ಲ, ಇದು ಬಾಳಿದ ಚೇತನ. ನನಗಿನ್ನೆಂಥ ಚೇತನ ಬರಲಿಕ್ಕೆ ಸಾಧ್ಯ ಇದೆ? ಕೊನೆಯ ನಿಲ್ದಾಣದಲ್ಲಿದ್ದೇನೆ ನಾನು. ಆಮೇಲೆ ಇಳಿ ವಯಸ್ಸು ಇಳಿ ವಯಸ್ಸು ಅಂತಾರೆ. ಅಲ್ಲ, ನಂದು ಏರು ವಯಸ್ಸು. ವಯಸ್ಸು ಈ ವರ್ಷ ತೊಂಬತ್ತೇಳು ಆದರೆ ಮುಂದಿನ ವರ್ಷ ತೊಂಬತ್ತೆಂಟು ಆಗುತ್ತೆ. ಏರು ಏರು ವಯಸ್ಸಾಯಿತು, ಇಳಿ ವಯಸ್ಸು ಹೆಂಗಾಗ್ತದೆ? ಆದ್ದರಿಂದ ನಂದು ಇಳಿ ವಯಸ್ಸಲ್ಲ, ಏರು ವಯಸ್ಸು. ಸದ್ಯದಲ್ಲೇ ಮಂಡ್ಯದಲ್ಲಿ ನಡೀತಕ್ಕಂಥ ಅಖಿಲ ಭಾರತ ಕನ್ನಡ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಗೆ ನನ್ನ ಆಯ್ಕೆಯಾಗಿದೆ ಅನ್ನೋ ಕಾರಣಕ್ಕಾಗಿ ನಮ್ಮ ಯಾದಗಿರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಮತ್ತು ತಾವೆಲ್ಲ ನನ್ನನ್ನು ಅಭಿನಂದಿಸಿದ್ದೀರಿ. ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ಈ ಪರಿಷತ್ತು ನನ್ನಂಥ ವೃದ್ಧನನ್ನು ಯಾಕೆ ಆಯ್ಕೆ ಮಾಡಿತು ನನಗೆ ತಿಳಿಯಿತು. ಆದರೂ ಅಲ್ಲಮ ಪ್ರಭು ಒಂದು ಮಾತು ಹೇಳ್ತಾನೆ, ದೇವರಿಗೆ ದೇವಲೋಕ, ಮಾನವರಿಗೆ ಮರ್ತ್ಯಲೋಕ. ಅವನು ಹೇಳ್ತಾನೆ, ಗುಹೇಶ್ವರನಲ್ಲ ಹಿಂಗೆ ಯಾವ ಲೋಕವೂ ಇಲ್ಲ ಅಂತ. ದೇವರಿಗೆ ದೇವಲೋಕ, ಮಾನವರಿಗೆ ಮರ್ತ್ಯಲೋಕ, ಗುಹೇಶ್ವರನಲ್ಲ ಹಿಂಗೆ ಯಾವ ಲೋಕವೂ ಇಲ್ಲ ಅಂತ. ಆ ಮಾತಿನಂತೆ ನನಗೂ ಅಷ್ಟೇ, ನಾಡಿನ ಅಭಿಮಾನಿಗಳನ್ನು ಬಿಟ್ಟರೆ ನನಗೂ ಏನೂ ಇಲ್ಲ. ರಾಷ್ಟ್ರಕವಿ ರವೀಂದ್ರನಾಥ ಠಾಗೂರ್ ಅವರು ತಮ್ಮ ಒಂದು ಕವನದಲ್ಲಿ ಒಂದು ಬಹಳ ಹೃದಯ ಸ್ಪರ್ಶಿಯಾದಂಥ ಮಾತನ್ನು ಹೇಳ್ತಾರೆ. ನನ್ನಲ್ಲಿ ಕೊಡಲು ಏನೂ ಇಲ್ಲ, ಒಡವೆ ವಸ್ತುಗಳಿಲ್ಲ, ಬೆಳ್ಳಿ ಬಂಗಾರವಿಲ್ಲ, ಆದರೂ ನಿಮಗೊಂದು ಕೊಡುಗೆಯನ್ನು ಕೊಡಬಯಸುತ್ತೇನೆ. ಆ ನೀವದನ್ನು ಕೊಂಡು ತರುವಂತಿಲ್ಲ, ತಂದು ಮಾರುವಂತಿಲ್ಲ. ಅದು ನಾನು ನಿಮಗೆ ಕೊಡಲಿರುವಂತಹ ಕೊಡುಗೆ ಎಂದರೆ ಪ್ರೀತಿ, ವಿಶ್ವಾಸ, ಆತ್ಮೀಯ ಸ್ವಾಗತ. ರವೀಂದ್ರನಾಥ್ ಠಾಗೂರ್ ಅವರ ಈ ಕವನದ ಸಾಲುಗಳಿಗೆ ನಾನು ಸಹಿ ಹಾಕಿಬಿಟ್ಟಿದ್ದೆ. ನಿಘಂಟಿನಲ್ಲಿ ಅದೃಷ್ಟ ಅಂತನ್ನುವಂಥ ಒಂದು ಮಾತು ಬರ್ತದೆ. ಅದೃಷ್ಟ ಅಂದರೆ ಜನ್ಮಾಂತರದ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲ ಅಂತ ಅರ್ಥ ಕೊಟ್ಟಿದ್ದಾರೆ ನಿಘಂಟಿನಲ್ಲಿ. ಹಾಗೆಯೇ ವಿಧಿ ಅಂತ ಹೇಳಿದ್ದಾರೆ, ಹಣೆಯ ಬರಹ ಅಂತ ಹೇಳಿದ್ದಾರೆ, ಭಾಗ್ಯ ವಿಶೇಷ ಅಂತ ಹೇಳಿದ್ದಾರೆ, ಸುದೈವ ಅಂತ ಹೇಳಿದ್ದಾರೆ. ಇವೆಲ್ಲ ಅರ್ಥಗಳು. ಇನ್ನೊಂದೆರಡು ಅರ್ಥ ಕಾಣದ, ಗೋಚರಿಸಲಾಗದ ಅನ್ನೋ ಶಬ್ದಗಳನ್ನು ಕೊಟ್ಟಿದ್ದಾರೆ. ಆ ನಿಘಂಟಲ್ಲಿರ್ತಕ್ಕಂಥ ಆರಂಭದ ಕರ್ಮಫಲ, ವಿಧಿ, ಹಣೆಯ ಬರಹ, ಭಾಗ್ಯ ವಿಶೇಷ, ಸುದೈವ, ಈ ಐದು ಶಬ್ದಗಳಿಗೇನು ಅರ್ಥ ಕೊಟ್ಟಿದ್ದಾರೆ ಆ ಅವು ನನಗೆ ಅರ್ಥವಾಗಿಲ್ಲ.
ಆದರೆ ಕೊನೆ ಎರಡು ಅರ್ಥವಾಗಿದ್ದಾವೆ, ಅದೆಂದರೆ ಕಾಣದ, ಗೋಚರಿಸಿದ ಅಂತೆ ಅನ್ನುವಂಥ ಶಬ್ದಗಳು. ಅದು ಅದು ನನ್ನ ಅನುಭವಕ್ಕೆ ಬಂದಿದೆ. ಸಾಮಾನ್ಯವಾಗಿ ಅದೃಷ್ಟವಿದ್ದವರಿಗೆ ಅದೃಷ್ಟಶಾಲಿ, ಅದೃಷ್ಟವಂತ ಅಂತ ಹೇಳ್ತೇವೆ. ಯಾವಾಗ ಅಪಘಾತ, ಏನೋ ಒಂದು ಆಕ್ಸಿಡೆಂಟ್ ಆದಾಗ ಅದರಿಂದ ಪಾರಾಗಿ ಬಂದವನಿಗೆ ಅದೃಷ್ಟ, ಅವನ ಅದೃಷ್ಟಶಾಲಿ ಅಂತೆ. ಆಸ್ಪತ್ರೆಯಿಂದ ಬದುಕಿ ಮನೆಗೆ ಬಂದಾಗ ಅದೃಷ್ಟ, ಅದೃಷ್ಟಶಾಲಿಯಂತೆ. ಯಾವುದೇ ಡೊನೇಷನ್ ಇಲ್ಲದೆ ಕಾಲೇಜಿನಲ್ಲಿ ಪ್ರವೇಶಾವಕಾಶ ಸಿಕ್ತು ಅಂದರೆ ಅದು ಅದೃಷ್ಟ ಅಂತೆ. ಚುನಾವಣೆಯಲ್ಲಿ ಗೆದ್ದು ಬಂದಾಗ ಅದೃಷ್ಟ ಅಂತೆ. ಕಳೆದು ಹೋದಂಥ ಸಿಕ್ಕ ವಸ್ತು ಸಿಕ್ಕಾಗ ಅದೃಷ್ಟ ಅಂತೆ. ಲಾಟ್ರಿಯಲ್ಲಿ ಬಹುಮಾನ ಬಂದಾಗ ಅದೃಷ್ಟ ಅಂತೆ. ಶ್ರೀಮಂತರ ಮನೆ ಹೆಣ್ಣು ದೊರೆತಾಗ ಅದೃಷ್ಟ ಅಂತೆ. ಕಾಯ್ದಿರಿಸದೆ ರೈಲಿನಲ್ಲಿ ಸೀಟ್ ದೊರೆತಾಗ ಅದೃಷ್ಟ ಅಂತೆ. ಪರೀಕ್ಷೆಯಲ್ಲಿ ಅನಿರೀಕ್ಷಿತವಾಗಿ ಪಾಸಾದಾಗ ಅದೃಷ್ಟ ಅಂತೆ. ಸಂದರ್ಭಗಳಲ್ಲಿ ಅದೃಷ್ಟ, ಅದೃಷ್ಟಶಾಲಿ ಎನ್ನುವಂಥ ಶಬ್ದವನ್ನು ಬಳಸುವುದು ಸಾಮಾನ್ಯವಾಗಿ ರೂಢಿ. ಆದರೆ ಇಂಥ ಯಾವ ಸಂದರ್ಭಕ್ಕೂ ಸಲ್ಲದ ನನ್ನ ಸಲ್ಲದಿದ್ದರೂ ನಾನು ಒಂದು ರೀತಿಯ ಅದೃಷ್ಟವಂತನೇ. ನನ್ನ ದೃಷ್ಟಿಯಲ್ಲಿ ಯಾವುದು ಅದೃಷ್ಟ ಅಂದರೆ ಬಯಸದೆಯೇ ಬಂದದ್ದೇ ಅದೃಷ್ಟ. ಈ ಸಮ್ಮೇಳನದ ಗೌರವಾಧ್ಯಕ್ಷ ಸ್ಥಾನ ಬಯಸದೇ ಬಂದದ್ದು, ನಾನು ನಿರೀಕ್ಷೆ ಮಾಡದೇ ಇರೋದು, ಇದ್ದಕ್ಕಿದ್ದಾಗೆ ಬಂದು ಅದನ್ನು ನನ್ನ ಮೇಲೆ ಬಿದ್ದಿದೆ. ವ್ಯಕ್ತಿಯ ಬದುಕಿನಲ್ಲಿ ಯಾವುದಾದ್ರೂ ಒಂದು ಗೌರವದ ಸ್ಥಾನ ದೊರೆತಂತಹ ಸಂದರ್ಭ ಬಂದರೆ ಸಹಜವಾಗಿ ಆ ಆ ವ್ಯಕ್ತಿಗೆ ಸಮಾಧಾನ ತರುವಂತಹ ಸಂದರ್ಭ. ನಾನು ಈ ಲೋಕವನ್ನು ಅರ್ಥ ಮಾಡಿಕೊಳ್ಳುವ ವಯಸ್ಸಿಗೆ ಬಂದಾಗಿನಿಂದ ನನಗೆ ನಾನು ನಿಮ್ಮಂತೆ ಸುಖ ದುಃಖಗಳನ್ನು ಅನುಭವಿಸಿದ್ದೇನೆ. ನಾನು ಎಳೆಯ ವಯಸ್ಸಿನಲ್ಲಿ ನಾನು ನಕ್ಕ ನಗಿಗಿಂತ ಅತ್ತ ಅಳುವೇ ಹೆಚ್ಚಾಗಿದೆ. ನನ್ನ ಬಾಲ್ಯದ ಜೀವನ ವರೆಗೆ, ನಾನು ದುಡಿಮೆಗೆ ತೊಡಗುವವರೆಗೆ ನಾನು ಹೆಚ್ಚು ಅತ್ತದ್ದೇ ಹೆಚ್ಚು, ನಕ್ಕದ್ದು ಬಹಳ ಅಪರೂಪ. ಆದರೆ ನಾನು ಬೆಳೆದಂತೆಲ್ಲ ನನಗೆ ದೊರೆತಂಥ ಅವಕಾಶಗಳು, ಜನ ನೀಡಿದಂತಹ ಸಹಕಾರ, ತೋರಿದಂತಹ ಅಭಿಮಾನ ನನ್ನನ್ನು ನಿಜಕ್ಕೂ ಅಚ್ಚರಿಗೊಳಿಸಿವೆ, ಆಶ್ಚರ್ಯವಾಗ್ತದೆ. ಅದೇ ಅಲ್ಲಮಪ್ರಭು ಒಂದು ಮಾತು ಹೇಳ್ತಾನೆ, ಕಾಣಬಾರದ ಲಿಂಗವು ಕೈಯ ಮೇಲೆ ಬಂದಡೆ ಇದಕ್ಕೊಂಡು ಬೆರಗಾದೆ ಅಂತಾನೆ. ಕಾಣಬಾರದ ಲಿಂಗವು ಕೈಯ ಮೇಲೆ ಬಂದರೆ ಇದಕ್ಕೊಂಡು ಬೆರಗಾದೆ. ನಾನು ನಮ್ಮ ಸಿದ್ದಪ್ಪ ಹೊಟ್ಟಿಯವರು ಮತ್ತು ಅವರ ಸ್ನೇಹಿತರೆಲ್ಲ ಪರಿಷತ್ತಿನ ಕಾರ್ಯಸಮಿತಿ ಸಭೆಯಲ್ಲಿ ನನ್ನನ್ನು ಆರಿಸಿದ್ದಕ್ಕಾಗಿ ನಾನೂ ಬೆರಗಾಗಿದ್ದೇನೆ.
ಇಂತಹ ಅಭಿನಂದನಾ ಕಾರ್ಯಕ್ರಮ ಸಂದರ್ಭದಲ್ಲಿ ನಾನು ಒಂದು ಒಂದು ಸಂದರ್ಭವನ್ನು ಉಲ್ಲೇಖಿಸಿದ್ದೆ, ಸಾಮಾನ್ಯವಾಗಿ ಉಲ್ಲೇಖಿಸಿದ್ದೇನೆ. ಅದೇನು, ಫ್ರಾನ್ಸಿಸ್ ಅಂತ ಒಬ್ಬ ಸಂತ ಇದ್ದ. ಅದೇನು ಕಾರಣನೋ ಏನೋ, ಅವನೊಬ್ಬ ಸಾಮಾನ್ಯ ಸಂತ. ಅದೇನು ಕಾರಣನೋ ಅನೇಕ ಜನ ಅವನ ಬಳಿ ಬರ್ತಾ ಇದ್ರು, ಅವನೊಡನೆ ವಿಚಾರ ವಿನಿಮಯ ಮಾಡ್ತಾ ಇದ್ರು. ಯಾರೋ ಒಬ್ಬ ಆತ್ಮೀಯ ಕೇಳಿದ ಅವನು, ಜಗತ್ತಿನಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಎಲ್ಲರೂ ನಿನ್ನ ಬಳಿ ಯಾಕೆ ಬರ್ತಾರೆ ಅಂತೇಳಿ. ಅವನಿಗೆ ಆ ಸ್ನೇಹಿತ ಹೇಳ್ತಾನೆ, ಇದೇನಿದು, ನೀನು ಲಕ್ಷಣವಾಗೇನೂ ಇಲ್ಲ, ಅದಕ್ಕಾಗಿ ಹೆಚ್ಚು ಕಲಿತವನೂ ಅಲ್ಲ, ನಿನಗೆ ಹೇಳಿಕೊಳ್ಳುವಂಥ ಯಾವುದೇ ಸಂಪತ್ತು ಅಧಿಕಾರವೂ ಇಲ್ಲ, ಮತ್ತೆ ಹಣವಂತು ಹಣವಂತನಂತೂ ಅಲ್ಲವೇ ಅಲ್ಲ, ನಿನ್ನದಾದಕ್ಕಂಥ ಆಸ್ತಿ ಪಾಸ್ತಿನೂ ಇಲ್ಲ, ಆದರೂ ಇಷ್ಟೊಂದು ಜನ ನಿನ್ನ ಬಳಿಗೆ ಬಂದು ಇಷ್ಟೊಂದು ಪ್ರೀತಿ ವಿಶ್ವಾಸಗಳನ್ನು ತೋರಿಸ್ತಿದ್ದಾರಲ್ಲ, ಏನು ಕಾರಣ ಅಂತ ಕೇಳ್ತಾರೆ. ಅದಕ್ಕೆ ಅವನು ಉತ್ತರಿಸಿದಂಥ ಆ ಸಂತ ಫ್ರಾನ್ಸಿಸ್, ನಿಜ ನೀವು ಹೇಳ್ತಕ್ಕಂಥ ಸೌಂದರ್ಯವಾಗಲಿ, ಸಂಪತ್ತಾಗಲಿ, ಅಧಿಕಾರವಾಗಲಿ, ಆಸ್ತಿ ಆಗಲಿ, ಪಾಸ್ತಿ ಆಗಲಿ ಯಾವುದೂ ನನ್ನಲ್ಲಿಲ್ಲ, ಆದರೆ ಭಗವಂತನ ಕರುಣೆ ಅಂತೇಳಿ. ಅದಕ್ಕೆ ಅವನು ಕೇಳ್ತಾನೆ, ನಿನ್ನಂತೆ ಆಸ್ತಿ ಇಲ್ಲದ, ವಿದ್ಯೆ ಇಲ್ಲದ, ಹಣವಿಲ್ಲದ, ರೂಪಿಲ್ಲದ ಲಕ್ಷಾಂತರ ಜನ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನಿನ್ನ ಮೇಲೆ ಹೇಗೆ ಭಗವಂತ ಕಾರುಣ್ಯ ತೋರಿಸ್ದ? ಭಗವಂತನ ಅವನ ಕರುಣಾಶಾಲಿ, ದಯಾಳು, ತನ್ನಲ್ಲಿರ್ತಕ್ಕಂಥ ಕಾರುಣ್ಯವನ್ನು ಯಾರ ಮೇಲೆ ಹರಿಸಲಿ ಅಂತ ಹುಡುಕಾಡಿರಬೇಕು, ನಾನು ಕಣ್ಣಿಗೆ ಬಿದ್ದಿರಬೇಕು, ನನ್ನ ಮೇಲೆ ಹರಿಸಿದ್ದಾನೆ ಅಂತಾನೆ. ಹಾಗೆ ರಾಜಕೀಯ ವ್ಯವಸ್ಥೆಗಳು ನಮಗೆ ಗೊತ್ತಿದೆ. ನಮ್ಮ ಧರ್ಮ, ಸಮಾಜ ಮತ್ತು ರಾಜಕೀಯ ವ್ಯವಸ್ಥೆಗಳು ನಮ್ಮ ಇಡೀ ಅಸ್ತಿತ್ವಕ್ಕೆ ಪೋಷಕವಾಗಿ ಆಗಿರಬೇಕಾದಂಥ ಈ ಮೂರು ವ್ಯವಸ್ಥೆಗಳು ಸವಾಲಾಗಿದ್ದಾವೆ, ಸಮಸ್ಯೆ ಆಗಿದ್ದಾವೆ. ಜನಸಮುದಾಯದ ಕಾತರ ಕಳವಳಗಳ ಪರಿಸ್ಥಿತಿಯಲ್ಲಿ ಇಡೀ ಸಮುದಾಯ ಪರಿತಪಿಸ್ತಾ ಇದೆ. ನಮ್ಮ ಇಂದಿನ ಬೆಳವಣಿಗೆಯ ವಿಶ್ವದ ಸಹಜವಾದಂಥ ಸೌಂದರ್ಯವನ್ನು ಗಾಯ ಮಾಡ್ತಾ ಇದೆ ಇವತ್ತಿನ ವ್ಯವಸ್ಥೆ ಅನ್ನೋದನ್ನ ಇದನ್ನೆಲ್ಲ ಪ್ರಜ್ಞಾವಂತರು ಕೂಡ ಗಂಭೀರವಾಗಿ ವಿಚಾರ ಮಾಡಬೇಕಾದಂಥ ಅಗತ್ಯ ಇದೆ ಅಂತ ನಾನು ಭಾವಿಸಿದ್ದೇನೆ. ಈಗ ಭೂಮಿಯಲ್ಲಿ, ಈ ಭೂಮಿಯ ಮೇಲೆ ಏನ್ ನಡೀತಾ ಇದೆ? ಒಂದಾದ ಮೇಲೊಂದು ಜನಾಂಗೀಯ ಘರ್ಷಣೆಗಳು, ಮತ್ತೆ ವರ್ಗ ಸಂಘರ್ಷಗಳು, ನಿಸರ್ಗ ಪರಿಸರದ ನಿರ್ಲಜ್ಜ ನಾಶ, ಭಯೋತ್ಪಾದಕರ ಭೀಕರ ಕೃತ್ಯಗಳು, ಆರ್ಥಿಕ ಹಗರಣಗಳು, ಹೆಣ್ಣಿನ ಮೇಲೆ ಅತ್ಯಾಚಾರ, ರೈತರ ಆತ್ಮಹತ್ಯೆ, ಅಧಿಕಾರದ ದುರುಪಯೋಗ, ಧರ್ಮ ಧರ್ಮ ಗುರುಗಳ ಕರ್ಮಕಾಂಡ, ರಾಜಕೀಯ ಕ್ಷೇತ್ರದ ಅನೈತಿಕತೆ, ಉಳ್ಳವರ ಆಡಂಬರ, ಇಲ್ಲದವರ ಸಂಕಟ, ಸಂಯಮವಿಲ್ಲದ ಮಾತುಗಳು, ಇಂತಹ ಘಟನೆಗಳನ್ನು ನಮ್ಮ ಸುದ್ದಿ ಮಾಧ್ಯಮದ ಬಂಧುಗಳು ಪ್ರತಿದಿನವೂ ನಮ್ಮ ಕಣ್ಣೆದುರಿಗೆ ನಿಲ್ಲಿಸ್ತಾ ಇದ್ದಾರೆ. ಆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತಾ ಇದ್ದಾರೆ. ಆದರೂ ನಾವು ಎಚ್ಚರಗೊಳ್ಳದೇ ಇದ್ದರೆ ಬಹಳ ದೊಡ್ಡ ಅಪರಾಧ ಮಾಡಿದಂಗಾಗ್ತದೆ. ಅದರಿಂದ ಒಂದು ಹೇಳಿ, ಬುದ್ಧನ ಮಾ ನೀನು ಬುದ್ಧರ ನಾಡು, ನೀನು ಅವನು ಅವನು ಎಷ್ಟೋ ಸಾರಿ ಕೂಗಿ ಹೇಳಿದ್ದಾನೆ, ಜಾಗೃತರಾಗ್ರಿ ಜಾಗೃತರಾಗ್ರಿ ಅಂತ. ಇನ್ನೂ ಎಚ್ಚರ ಆಗದೆ ಇದ್ದರೆ ನೀವೆಂಥ ಕಿವುಡರಿದ್ದೀರಿ ಅಂತ ಹೇಳಿ ಒಂದು ಪ್ರಶ್ನೆ ಕೇಳ್ತಾರೆ. ಸಾಹಿತ್ಯ ಮತ್ತು ಸಂಸ್ಕೃತಿಯ ಪೋಷಣೆಯು ಕೂಡ ಅಷ್ಟೇ ಮುಖ್ಯವಾದ್ದು ಅಂತ ಹೇಳಿ ಸರ್ಕಾರವು ಕೂಡ ಭಾವಿಸಿ ಸಾಕಷ್ಟು ಉತ್ತೇಜನ ಕೊಡ್ತಾ ಇದೆ. ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು. ಯಾಕೆಂದರೆ ಇಂಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಾತಾವರಣದಿಂದ ಸಭ್ಯ ನಾಗರಿಕರು ಸೃಷ್ಟಿಯಾಗಲಿಕ್ಕೆ ಅವಕಾಶ ಇದೆ. ಇವತ್ತು ನಮಗೆ ಬೇಕಾಗಿರುವಂತಹದ್ದು ಸಭ್ಯ ನಾಗರಿಕರು, ಗುಡ್ ಸಿಟಿಸನ್ ಅಂತ ನಮ್ಮ ಸಂವಿಧಾನದಲ್ಲಿ ಹೇಳ್ತದೆ. ಅಂತಹ ಸಭ್ಯ ನಾಗರಿಕರಿಂದ ಮಾತ್ರ ಸಮೃದ್ಧ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಿಂದ ಇಂತಹ ಒಂದು ಸಾಂಸ್ಕೃತಿಕ ಸಂಬಂಧದ ಕಾರ್ಯವನ್ನು ನಮ್ಮ ಯಾದಗಿರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ನಮ್ಮ ಸಿದ್ದಪ್ಪ ಹೊಟ್ಟಿಯವರು ಇದನ್ನು ಏರ್ಪಡಿಸಿ, ನನ್ನ ಬಗ್ಗೆ ಅವರಿಗೆ ಬಹಳ ಅಭಿಮಾನ, ವೈಯಕ್ತಿಕವಾದಂಥ ಏನೋ ಒಂದು ಕನ್ನಡ ಸಂಬಂಧ.
ಪತ್ರಿಕೆಯಲ್ಲಿ ಹೆಸರು ಇರಲೇ ಇಲ್ಲ. ಅದು ಏನಾಯಿತು, ಮಲ್ಲೇಶಿಗೌಡರು ಪ್ರಾರಂಭ ಮಾಡಿದರು. ವಯಸ್ಸಿನ ಅನುಗುಣವಾಗಿ, ಸಾಹಿತ್ಯ ಕ್ಷೇತ್ರಕ್ಕೆ ಅನುಗುಣವಾಗಿ, ಜಾನಪದ ಸಾಹಿತ್ಯ ಆಗಿರ್ಬೋದು, ವೈಚಾರಿಕ ಸಾಹಿತ್ಯ ಆಗಿರ್ಬೋದು, ಎಲ್ಲ ಸಾಹಿತ್ಯಗಳನ್ನು ಒಳಗೊಂಡಿರ್ತಕ್ಕಂಥ ವ್ಯಕ್ತಿಯಿಂದ ಮಾಡಿದರೆ ಇದು ಸೂಕ್ತ ಆಗ್ತದಂತಕ್ಕಂಥ ಮಾತು ಬಂತು. ಅದನ್ನು ಹೇಳಿ ಅವರು ಪ್ರಾಸ್ತಾವಿಕ ಮಾತಾಡಿ ಕೂತಾಗ ನಾನು ಒಂದೇ ಮಾತು ಹೇಳಿದೆ, ಈ ಎಲ್ಲ ಗುಣಗಳನ್ನು ಒಳಗೊಂಡಿರ್ತಕ್ಕಂಥವ್ರು ಯಾರಾದರೂ ಆಗಿದ್ರೆ ಅದು ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರಂತಕ್ಕಂಥ ಮಾತು ಹೇಳಿದಾಗ ಒಕ್ಕೂರಿನಿಂದ ಅಂದಾಗ ಇಲ್ಲ ಆಗ್ಬೇಕಂತಕ್ಕಂಥದ್ದು ಒಕ್ಕೂರಿನಿಂದ ಆಯಿತು. ಆದ್ಮೇಲೆ ನಮ್ಮ ಪದ್ಧತಿ ಪ್ರಕಾರ, ನಮ್ಮ ಕಾರ್ಯಕಾರಿ ಸಮಿತಿಯ ಪದ್ಧತಿ ಪ್ರಕಾರ ನಾವು ವೈಯಕ್ತಿಕ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಕ್ಕಂಥ ಪ್ರಶ್ನೆ ಬಂದಾಗ ವೈಯಕ್ತಿಕವಾಗಿಯೂ ಹಾಜರಿದ್ದ ಐವತ್ತೈದು ಸದಸ್ಯರಲ್ಲಿ ಐವತ್ತು ಜನರು ಗೋರು ಚನ್ನಬಸಪ್ಪನವರ ಹೆಸರು ಹೇಳಿದ್ದಾರೆ. ಇದು ಸರ್ವಾನುಮತದಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಸಾಹಿತಿಗಳು ಆಗ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದ್ಸಲ ಅವಕಾಶ ಕೂಡಿ ಬರುತ್ತೆ, ಕೆಲವೊಂದ್ಸಲ ಎಂದೋ ಬರ್ಬೇಕಾಗಿತ್ತು ಈ ಅಧ್ಯಕ್ಷ ಪದವಿ ಇವರಿಗೆ ಎಂದೋ ಬರ್ಬೇಕಾಗಿತ್ತು, ಆದ್ರೆ ಇವಾಗಾದ್ರೂ ಬಂದಿದೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗ್ಯದ. ಇನ್ನು ಅವರು ಶತಾಯುಷಿಗಳಾಗಿ ನಮ್ಮ ಮಾರ್ಗದರ್ಶಕರಾಗಲಿ ಇನ್ನೊಮ್ಮೆ ಬರ್ತೀವಿ ಅಂತ ಹೇಳಿದ್ದಾರೆ ಯಾದಗಿರಿಗೆ. ನಿಮ್ಮನ್ನು ಮತ್ತೆ ನಾವು ಕರೆಸ್ತೀವಿ, ಮತ್ತೊಮ್ಮೆ ಇದು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಐವತ್ತು ಜನ ಸದಸ್ಯರಾಗಿದ್ದಾರೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಮಾನಾಂತರವಾಗಿ ಅಂತಕ್ಕಂಥದ್ದೇನಿಲ್ಲ. ಇದು ಶರಣರ ವಚನಗಳನ್ನ, ಬಸವ ತತ್ವಗಳನ್ನ ಮತ್ತು ವಚನ ಸಾಹಿತ್ಯವನ್ನು ಪ್ರಸಾರ ಮಾಡತಕ್ಕಂಥ ದೃಷ್ಟಿಯಿಂದ ಈ ಮೊದಲು ಕೇವಲ ಮೈಸೂರಿಗೆ ಮತ್ತು ಬೆಂಗಳೂರಿಗೆ ಸೀಮಿತವಾಗಿರ್ತಕ್ಕಂಥ ಈ ಶರಣ ಸಾಹಿತ್ಯ ಪರಿಷತ್ತನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಚಾರ ಇದು ರಾಜ್ಯಾದ್ಯಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದು ಯಾರಾದರೂ ಆಗಿದ್ರೆ ಗೋರು ಚನ್ನಬಸಪ್ಪನವರ ಅಧ್ಯಕ್ಷರಾದ್ಮೇಲೆ ಪ್ರತಿ ಜಿಲ್ಲೆಗೆ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ನೇಮಕ ಮಾಡಿದ್ದಾರೆ. ಇವತ್ತು ಪ್ರತಿ ಜಿಲ್ಲೆಯಲ್ಲೂ ಶರಣ ಸಾಹಿತ್ಯ ಪರಿಷತ್ ಇದೆ, ಪ್ರತಿ ತಾಲೂಕಿನಲ್ಲಿಯೂ ಕೂಡ ಇದೆ. ಇನ್ನು ಹೋಬಳಿ ಮಟ್ಟದಲ್ಲಿಯೂ ಕೂಡ ಮಾಡಬೇಕಂತಕ್ಕಂಥದ್ದು ವಿಚಾರವನ್ನ ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಮ್ಮಿಕೊಂಡು ಮನಸ್ಸು ಮಾಡಿದ್ದಾರೆ. ಅದನ್ನು ಕೂಡ ಮಾಡ್ತೀವಿ. ಇವತ್ತು ನಮ್ಮ ಒಂದು ಕರೆಗೆ ಹೋಗೊಟ್ಟು ಒಂದೇ ಒಂದು ಮಾತಿಗೆ ಬಂದು ನೀವು ನಮ್ಮನ್ನು ಸನ್ಮಾನ ಅಭಿನಂದನವನ್ನು ಸ್ವೀಕಾರ ಮಾಡಿದ್ರಲ್ಲ, ಅದು ನಮಗ ಹೋಳಿಗೆ ಉಂಡಟ್ಟು ಸಂತೋಷ ಆಗಿರಂತಕ್ಕಂಥ ಮಾತನ್ನು ಹೇಳುತ್ತಾ.
ಈ ಸಂದರ್ಭದಲ್ಲಿ ಸಲ್ಲಿಸ್ತಾನೆ. ಭಾರತ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿ ನಿಯೋಜನೆಗೊಂಡ ಮೇಲೆ ಸಮ್ಮೇಳನ ಆದ್ಮೇಲೆ ಸನ್ಮಾನಿಸುವಂತಹ ಸಂದರ್ಭ ಇದುವರೆಗೆ ನಮಗೆಲ್ಲ ಒದಗಿ ಬಂದಿದೆ. ಸಮ್ಮೇಳನ ಮುಂಚಿತವಾಗಿ ಅವರು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಿಯೋಜನೆಗೊಂಡ ಮೇಲೆ ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಅವರು ಹೋರಾಟ ಮಾಡ್ತಾ, ಆ, ಅವ್ರು ನಿನ್ನೆ ಹೇಳ್ತಾ ಇದ್ರು, ಏಳು ದಿನ ಆಯ್ತು ನಾನು ಬೆಂಗಳೂರು ಬಿಟ್ಟು. ಧಾರವಾಡದಿಂದ ಪ್ರಾರಂಭವಾಗಿ ಕಲಬುರಗಿ ಜಿಲ್ಲಾ, ಬೀದರ್ ಜಿಲ್ಲೆ, ನಿನ್ನೆ ದಿನ ಇಡೀ ದಿನ ಬಸವ ಕಲ್ಯಾಣದ ಅನುಭವ ಮಂಟಪದ ಸಭೆ ಮತ್ತು ಇವತ್ತು ಬೆಳಗ್ಗೆ ನಾಲ್ವಾರದ ಪೂಜ್ಯರ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಇವತ್ತಿನ ಇದು ಎರಡನೇ ಕಾರ್ಯಕ್ರಮ ಇಲ್ಲಿ ಬಂದಿದ್ದಾರೆ. ಇದನ್ನು ಮುಗಿಸ್ಕೊಂಡು ಅವರು ಬೆಂಗಳೂರಿಗೆ ಹೋಗ್ಬೇಕಾಗಿರೋದೆ. ಇಂಥ ಒಬ್ಬ ಸಮರ್ಥ ಸಾಹಿತ್ಯದ ಮೇರು ಪರ್ವತ ದಿಗ್ಗಜರನ್ನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವ ಮೂಲಕ ಪರಿಷತ್ತಿಗೆ ಒಂದು ದೊಡ್ಡ ಗೌರವ ಬಂದಿದೆ ಅಂತ ನನಗನ್ನಿಸ್ತದೆ. ಅಧ್ಯಕ್ಷರಾಗಿ ನೇಮಕ ಮಾಡಿದ ಮೇಲೆ ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಬರೀ ಕರ್ನಾಟಕದ ಜಿಲ್ಲೆ ಮತ್ತು ತಾಲೂಕು ಅಲ್ಲದೆ ಕರ್ನಾಟಕದ ಆಚೆಗೂ ಕೂಡ ಇವತ್ತು ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶದಂತ ಗಡಿನಾಡು ಘಟಕಗಳನ್ನ ದೂರದ ದೆಹಲಿ ಅಂತ ರಾಷ್ಟ್ರ ರಾಜಧಾನಿಯಲ್ಲಿ ಕೂಡ ಶರಣ ಪರಿಷತ್ತಿನ ಅಂಗ ಘಟಕವನ್ನ ಸ್ಥಾಪನೆ ಮಾಡೋದ್ರ ಮೂಲಕ ನಮ್ಮ ಪರಿಷತ್ತಿನ ರೆಕ್ಕೆಗಳನ್ನ ದೆಹಲಿವರೆಗೆ ಚಾಚುವಲ್ಲಿ ನಮ್ಮ ನಾಡೋಜ ಗೋರು ಚನ್ನಬಸಪ್ಪನವರ ಶ್ರಮ, ಪಾತ್ರ, ಪರಿಶ್ರಮ, ಅವರ ಸಂಘಟನಾ ಶಕ್ತಿ, ಅವರ ದೂರದೃಷ್ಟಿ ಮತ್ತು ಅವರು ತೊಡಗಿಕೊಂಡಿರುವಂತ ಕ್ಷೇತ್ರದ ಸೇವೆ ಬಹಳ ಅನನ್ಯ ಅಂತ ನನಗನ್ನಿಸ್ತದೆ. ವಿದ್ಯಾಲಯದ ಪ್ರಾರಂಭದ ಹಿಂದಿರುವ ಬಹಳ ದೊಡ್ಡ ಕೈ ಅಂದ್ರೆ ನಾಡೋಜ ಗೋರು ಚನ್ನಬಸಪ್ಪನವರ ಬಹಳ ದೊಡ್ಡ ಪರಿಶ್ರಮ. ಜಾನಪದ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ಲಿಕ್ಕೆ ಗೋರು ಚನ್ನಬಸಪ್ಪನವರು ಬಹಳ ಶ್ರಮ ವಹಿಸಿದ್ದಾರೆ. ಇವತ್ತು ಅನುಭವ ಮಂಟಪ ಟ್ರಸ್ಟ್ ಕಮಿಟಿ ಸರ್ಕಾರ ನೇಮಕ ಮಾಡಿ ಅವರಿಗೂ ಆ ಟ್ರಸ್ಟ್ ನಲ್ಲಿ ನೇಮಕ ಮಾಡಿ ಅನುಭವ ಮಂಟಪವನ್ನ ಮತ್ತೊಮ್ಮೆ ನಾಡಿಗೆ ಮೂಲ ಅನುಭವ ಮಂಟಪ ಪರಿಚಯಿಸ್ಬೇಕನ್ನ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಅವರಿಗೆ ಅದರ ಟ್ರಸ್ಟ್ನ ಜವಾಬ್ದಾರಿ ಕೂಡ ಸರ್ಕಾರ ಇವತ್ತು ಅವರಿಗೆ ನೀಡಿದೆ. ಶರಣ ಸಾಹಿತ್ಯ ಪರಿಷತ್ತು, ಜಾನಪದ ಪರಿಷತ್ತು, ಸಾಹಿತ್ಯ ಪರಿಷತ್ತು, Bharat scout guides, red cross, ಹೀಗೆ ಹತ್ತು ಹಲವು ಸಂಸ್ಥೆಗಳಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಚಿಕ್ಕಮಗಳೂರು ಜಿಲ್ಲೆನ ಜಿಲ್ಲೆಯ ಗೊಂಡೇನಹಳ್ಳಿಯಿಂದ ಪ್ರಾರಂಭವಾಗಿರುವಂತಹ ಅವರ ಸಾಹಿತ್ಯದ ಸೇವೆ, ಶಿಕ್ಷಕರಾಗಿ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿ ನಿವೃತ್ತಿಯಾದ ಮೇಲೆ ಇಡೀ ಬದುಕನ್ನ ಸಾಹಿತ್ಯ, ಸಾಂಸ್ಕೃತಿಕ ಸೇವೆ, ಶರಣತತ್ವ ಪ್ರಸಾರ, ಜನಪದ ಉಳಿವಿಗಾಗಿ ಅವರು ಬಹಳ ದೊಡ್ಡ ಕೆಲಸವನ್ನ ಇಲ್ಲಿ ಮಾಡ್ತಾ ಬಂದಿದ್ದಾರೆ.
ಮಾಡಿ ಅಂತ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನ ಗ್ರಾಮದಲ್ಲಿರುವ ಪ್ರಜೆಗಳೇ, ಯುವಕರೇ, ನೀವು ಮೊದಲು ನಗರಕ್ಕೆ ಹೋಗ್ರಿ ಅಂತ ಹೇಳಿ ಹೇಳಿದರು. ಇವರ ಇಬ್ಬರ ತತ್ವಗಳಲ್ಲಿ ಕೂಡ ವ್ಯತ್ಯಾಸವಾಗಿದ್ದರೂ ಅವರ ಸರಿಯಾದಂತಹ ರೀತಿಯಲ್ಲಿ ಇರುವಂತಹ ಅಂಶಗಳನ್ನು ನೋಡಿದಾಗ, ಅವನ್ನ ಇವರಿಗೆ ಕಂಪೇರ್ ಮಾಡ್ತಾ ಹೋದಾಗ ಅವರಿಬ್ಬರ ಹೇಳಿಕೆಗೂ ಸರಿಹೊಂದುವಂತಹ ರೀತಿಯಲ್ಲಿ ಇವರು ತಮ್ಮ ಕೆಲಸವನ್ನ ಗ್ರಾಮವನ್ನ ಬಿಟ್ಟು ನಗರಕ್ಕೂ ಬಂದರು, ನಗರವನ್ನ ದಲ್ಲಿ ಇದ್ದುಕೊಂಡು ಗ್ರಾಮಕ್ಕೂ ತಮ್ಮ ಸೇವೆಯನ್ನ ವಿಸ್ತರಿಸುವಂತ ಕೆಲಸವಂತ ಮಾಡಿದ ಕೀರ್ತಿ ಡಾಕ್ಟರ್ ಗೋರುಚ್ ಅವರಿಗೆ ಸಲ್ತದೆ ಅನ್ನುವಂಥದ್ದು. ಸರ್ಕಾರದ ಅನುದಾನವಾಗ್ಲಿ ಅಥವಾ ಇನ್ಯಾವುದೇ ರೀತಿಯಾದಂತಹ ಹಣದಿಂದ ಅಥವಾ ಬೇರೆಯವರಿಂದ ಪಡೆದಂತಹ ಹಣದಿಂದ ಅವರು ಅದನ್ನ ರಥವನ್ನ ಎಳಿಲಿಲ್ಲ. ಆದರೆ ಈ ಪರಿಷತ್ತಿಗೆ ಬಂದಿರತಕ್ಕಂಥ ಆಜೀವ ಸದಸ್ಯತ್ವದಿಂದ ಬಂದಿರುವಂತಹ ಹಣವನ್ನ, ಆ ಹಣಕ್ಕೆ ಬಂದ ಬಡ್ಡಿಯಿಂದ ಆ ಒಂದು ಸಾಹಿತ್ಯ ಪರಿಷತ್ತಿನ ಎಲ್ಲಾ ಚಟುವಟಿಕೆಗಳನ್ನ ಸಾರಾಗವಾಗಿ ಮುಂದುವರಿಸಿಕೊಂಡು ಹೋಗ್ತಿದ್ರು. ಹಾಗೆ ಆ ಗ್ರಂಥಗಳ ಮಾರಾಟದ ಹಣವನ್ನು ಕೂಡ ಅವರು ಬಳಸಿಕೊಳ್ಳುವುದರ ಮೂಲಕ ಈ ಪರಿಷತ್ತನ್ನ ಮುನ್ನಡೆಸಿದ, ಶರಣ ಸಾಹಿತ್ಯ ಪರಿಷತ್ತನ್ನ ಮುನ್ನಡೆಸಿದ ಕೀರ್ತಿ ಅವರಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹೃದಯಪೂರ್ವಕವಾದಂತಹ ಹೃದಯ ಸ್ಪರ್ಶಿ ಸತ್ಕಾರ ನೆರವೇರ್ತಾ ಇದೆ. ಪರಮ ಪೂಜ್ಯರು ಹಾಗೂ ಜಿಲ್ಲಾಧ್ಯಕ್ಷರು ಸೇರಿದಂತೆ ವೇದಿಕೆ.
ಎಲ್ಲರೂ ಸಹಿತ ಮಾತಾಡಿದ್ದಾರೆ. ಬಹುಶಃ ನಮ್ಮ ಸಮ್ಮೇಳನದ ಮಂಡ್ಯದಲ್ಲೇ ನಡೆಯುವಂಥ ಸಮ್ಮೇಳನ ಅಧ್ಯಕ್ಷರಾಗಿ ನಮ್ಮ ನಾಡಿಗೆ ಮತ್ತು ನಮ್ಮ ಪರಿಷತ್ತಿಗೆ ಒಂದು ಗೌರವ ಬಂದಿದೆ ಅಂತೇಳಿ ನಾನು ಭಾವಿಸ್ಕೊಳ್ತೀನಿ. ನಮ್ಮ ವಿಶೇಷವಾಗಿ ಗೋರುಚ ಚನ್ನಬಸಪ್ಪನವರು, ಅವ್ರು ನಾವು ಮೊದಲಿಂದ ನೋಡ್ತಾ ಇದ್ದೀವಿ. ನಾವು ನೀವೆಲ್ಲರೂ ಭಾಳ ಸರಳವಾಗಿ ಹೇಳಿದೆ. ಸಮ್ಮೇಳನ ಅಧ್ಯಕ್ಷರ ಅವ್ರು ಮೊದಲು ಹೆಂಗಿದ್ರು, ಅವರು ಅಧ್ಯಕ್ಷರಾದ್ರೂ ಹಿಂಗೆ ಇದ್ದಾರೆ, ಮುಂದೆನೂ ಅವ್ರು ಹಂಗೆ ಇರ್ತಾರೆ. ಅಷ್ಟು ಸಾದಾ ಉಡುಪು, ಅಷ್ಟೇ ಸ್ವಚ್ಛ ಕನ್ನಡದ ಮಾತುಗಳು. ಗೋರು ಚನ್ನಬಸಪ್ಪನವರು ಒಂದು ಲುಂಗಿ, ಒಂದು ಶರ್ಟ್, ಒಂದು ಶಾಲನ್ನು ಹಾಕೊಂಡಿರ್ತಾರೆ. ಯಾವ ಆಡಂಬರ ಅವ್ರ ಬದುಕಿನಲ್ಲಿ ಇಲ್ಲ. ಅವರ ವಾಣಿಯಲ್ಲಿ ಯಾವಾಗಲೂ ಆದರ್ಶದ ಮಾತುಗಳನ್ನೇ ನಾವು ಕೇಳ್ತಾ ಇರ್ತೀವಿ. ಎಷ್ಟು ಚೆನ್ನಾಗಿ ಅವರು ನೆನಪಿಟ್ಟುಕೊಂಡಾರೆ. ಈ ಇಳಿ ವಯಸ್ಸು ಅನ್ನಂಗಿಲ್ಲ, ನಾವು ಏರು ವಯಸ್ಸೇ ಅನ್ಬೇಕು ಈಗ ಮುಂದೆ ನಾವೆಲ್ಲರೂ. ಇಂಥ ಏರು ವಯಸ್ಸಿನಲ್ಲಿ ನಮ್ಮ ಮಠಕ್ಕೆ ಬಂದಂಥ ನೆನಪು ಅವರು ನೆನಪಿಸ್ಕೊಂಡ್ರು. ಅಲ್ಲಿ ಮಠದಲ್ಲಿ ಯಾದಗಿರಿ ಜಿಲ್ಲಾ ತಾಲೂಕಾ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಅವತ್ತು ಸಮ್ಮೇಳನದ ಅಧ್ಯಕ್ಷರಾಗಿ ಉದ್ ಸಮ್ಮೇಳನದ ಉದ್ಘಾಟಕರಾಗಿ ನಮ್ಮ ಗೋರೂರು ಚನ್ನಬಸಪ್ಪನವರು ಬಂದಿದ್ದರು. ಅವರು ಮಾತಾಡಿರುವಂಥ ಮಾತು ನನಗೆ ಇವತ್ತಿಗೂ ಸಹಿತ ನೆನಪಿದ್ದಾವೆ. ಒಂದು ಮಾತು ಹೇಳಿದ್ರು ಅವತ್ತು ನನಗೆ ನೆನಪಿಗೆ ಬರ್ತಾ ಇದೆ. ವಿಚಾರಗಳು ಅವು ಗದ್ದಿಗೆಗಳಾಗಬಾರದು, ಅವು ಚಲನಶೀಲ ರೂಪವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಮಾತು ಗೌರವ ಚನ್ನಬಸಪ್ಪನವರು ಅವತ್ತಿನ ಸಂದರ್ಭದಲ್ಲಿ ಹೇಳಿದರು. ಹಾಗಾಗಿ ಅಂಥ ಹಿರಿಯರು ನಮ್ಮ ಶ್ರೀಮಠಕ್ಕೆ ಅವತ್ತಿನ ಸಂದರ್ಭದಲ್ಲಿ ಬಂದಿದ್ದು ನನಗೆ ತುಂಬ ಸಂತೋಷವಾಗಿದೆ ಅನ್ನುವಂಥ ಮಾತನ್ನು ತಿಳಿಸಿ.
ಅಮೂಲ್ಯವಾದಂತಹ ಸಮಯವನ್ನು ಅಭಿನಂದನೆಗಳನ್ನ ಸಲ್ಲಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಶ್ರೀ ಲಿಂಗಾರೆಡ್ಡಿ ಮಾಸ್ಟರ್, ಶ್ರೀ ಬಸಲಿಂಗಪ್ಪ ಮಾಸ್ಟರ್ ಕೂಡ್ಲೂರು ಸೈದಾಪುರ ಅವರು ಗೋರುಚ ಪಟ್ಟಿದ್ದಾರೆ, ಅವರು ಆ ಕೆಲಸವನ್ನ ಮಾಡಬೇಕು. ಅದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಆರ್ ಮಾಧವ್ ಗೌಡ ಅಬ್ಬೆ ತುಮಕೂರು ಅವರು ಅವರನ್ನ ಸತ್ಕರಿಸಬೇಕು. ಹಾಗೆ ಶ್ರೀ ದುರ್ಗಪ್ಪ ಪೂಜಾರಿ ಅವರು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ಎಸ್ ಡಿ ಎಸ್ ಶಿಕ್ಷಣ ಸಂಸ್ಥೆ. ಹೀಗೆ ಹತ್ತು ಹಲವು ಜನ ಯಾರ್ಯಾರು ಸನ್ಮಾನ ಮಾಡ್ತೀರಿ ಸಾ.
ವತಿಯಿಂದ ಸನ್ಮಾನ ನಡೀತದೆ. ಅದಾದ ನಂತರ ಹುಣಸಗಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಸನ್ಮಾನ ನಡೀತದೆ. ಅದಾದ ನಂತರ ಶಾಪುರ ತಾಲೂಕು ಕನ್ನಡ ಸಾಹಿತ್ಯವರು ಕೂಡ ಸನ್ಮಾನಿಸಿ ಗೌರವಿಸಿದ್ದಾರೆ. ನಂತರ ಹುಣಸಗಿಯ ಬಳಗ ದಯಮಾಡಿ ಸನ್ಮಾನಿಸಬೇಕು. ನಂತರ ಶಹಾಪುರ, ನಂತರ ಯಾದಗಿರಿ, ನಂತರ ಸುರಪುರ. ದಯಮಾಡಿ ವೆಂಕಟಗಿರಿ ದೇಶಪಾಂಡೆ ಅವರು ಅಧ್ಯಕ್ಷರು ಮತ್ತು ಅವರ ಬಳಗ ಸನ್ಮಾನಿಸ್ತಿದ್ದಾರೆ. ಹುಣಸಗಿ ಪರಿಷತ್ತಿನ ಅಧ್ಯಕ್ಷರಾದ ಶಿವಕುಮಾರ್ ಬಂಡೋಳಿ ಅವರು ಮತ್ತು ಅವರೆಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿದ್ದಾರೆ, ಅವರೆಲ್ಲರೂ ಸನ್ಮಾನಿಸ್ತಾರೆ. ಪರಿಷತ್ತು ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಸನ್ಮಾನ ನಡೀತದೆ. ತಾಲೂಕಿನವರು ದಯಮಾಡಿ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು.